ಕನ್ನಡ ಸ್ಪಷ್ಟವಾಗಿ ಮಾತಾಡಕ್ ಬಂದ್ರೆ ಸಾಕು, ನೀವು ಜಾಬ್ ನ ತಗೋಬಹುದು ಅನ್ನೋದು ನಮ್ಮ ಟಾರ್ಗೆಟ್. ಯಾಕೆ ಕನ್ನಡ ಮಾರ್ಕೆಟ್ ನ ನೀವು ಫೋಕಸ್ ಮಾಡ್ತಿದ್ದೀರಾ ಅರುಣ್? ಸಕ್ಸಸ್ ರೇಟ್ ತುಂಬಾನೇ ಜಾಸ್ತಿ ಇರುತ್ತೆ. Do you agree? ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿ ನಮ್ಮ ಇನ್ಸ್ಟಿಟ್ಯೂಟ್ ನ ಕ್ಲೋಸ್ ಮಾಡ್ತೀವಿ. ನಾವೇನು ಸ್ಟಾರ್ಟ್ ಮಾಡಿದೀವಿ, ನಿಮ್ಗೆ ಏನು ಯೂಸ್ ಆಗ್ತಿಲ್ಲ ಅಂತ ಅಂದ್ರೆ ನಾನು ಮಾಡಿ ಏನ್ ಯೂಸ್? Any doubt? KCC ಇಂದ ಸ್ಟಾರ್ಟ್ ಮಾಡ್ತೀನಿ. ಈ KCCC ಏನು ಫುಲ್ ಫಾರ್ಮ್ ಅಂತ ಅಂದ್ರೆ ಕನ್ನಡ Content Creator Centre ಅಂತ. ಎರಡು ಎಕ್ಸಾಂಪಲ್ ಕೊಡ್ತೀನಿ. ಒಂದು ರೈಟ್ ಸೈಡ್ ಅಲ್ಲಿ ಬ್ಯಾಂಕ್ ಇದೆ, ಲೆಫ್ಟ್ ಸೈಡ್ ಅಲ್ಲಿ ಜನ ಇದ್ದಾರೆ. ಸೊ ಇವ್ರ ಮಧ್ಯದಲ್ಲಿ ಆನ್ಲೈನ್ ಆಫ್ಲೈನ್ ಎಷ್ಟೊಂದು ಪ್ರಾಬ್ಲಮ್ಗಳಾಗ್ತಾ ಇತ್ತು. ಅದಕ್ಕೆ ಅಂತಾನೆ ಫೋನ್ ಪೇ, ಗೂಗಲ್ ಪೇ, ಪೇಟಿಎಂ ಬಂತು. ಆ ಪ್ರಾಬ್ಲಮ್ಗಳೆಲ್ಲ ಸಾಲ್ವ್ ಆಯ್ತು, ಕರೆಕ್ಟ್? ಅದೇ ತರ ಈ ಒಂದು ಕನ್ನಡ Content Creator Centre ಅನ್ನೋದು ಇವಾಗ ಮುಂಬೈನಲ್ಲಿ ನೀತಾ ಅಂಬಾನಿ ಅವ್ರದ್ದು ನೋಡಿರ್ತಿರೋ ದೊಡ್ಡ ಆಡಿಟೋರಿಯಂ ಇದೆ, ಕರೆಕ್ಟ್ ಅಲ್ವಾ? ಅದೊಂದು ಸೆಂಟರ್, ಜಿಯೋ ಸೆಂಟರ್ ಇದೆಯಲ್ವಾ? ಅದೇ ತರ ಒಂದು ಸ್ಮಾಲ್ ಸ್ಕೇಲ್ ಅಲ್ಲಿ ನಾವು ಬ್ಯಾಂಗ್ಳೂರಲ್ಲಿ ಮಾಡಕ್ಕೆ ಹೊರಟಿದೀವಿ. ಯಾವ ತರ ಮಾಡಕ್ ಹೊರಟಿದೀವಿ, ಇದರಿಂದ ಏನ್ ಅಡ್ವಾಂಟೇಜ್ ಅಂತ ಅಂದ್ರೆ, ಕನ್ನಡದಲ್ಲಿ ಕರ್ನಾಟಕದಲ್ಲಿರುವಂತ ಕ್ರಿಯೇಟರ್ಗಳನ್ನ ಸಪೋರ್ಟ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ. ಯಾವ ತರ ಸಪೋರ್ಟ್ ಅಂತ ಅಂದ್ರೆ, ಎಕ್ಸಾಂಪಲ್ ಕೊಟ್ಟು ಮಾತಾಡ್ತೀನಿ. ಒಂದು ಕಂಟೆಂಟ್ ಕ್ರಿಯೇಟರ್ ಕಂಟೆಂಟ್ ನ ಕ್ರಿಯೇಟ್ ಮಾಡ್ತಾ ಇರ್ತಾರೆ. ಅವ್ರಿಗೆ ಎಷ್ಟೊಂದು ಜನಕ್ಕೆ ಗೊತ್ತಿರೋದಿಲ್ಲ ನಾನು ಯಾವ ಬ್ರ್ಯಾಂಡ್ಗಳಿಗೆ ನಾನು ಪ್ರಮೋಟ್ ಮಾಡಬೇಕು ಅಂತ, ಆ ಬ್ರ್ಯಾಂಡ್ಗಳನ್ನ ಹೇಗೆ ಕನೆಕ್ಟ್ ಆಗ್ಬೇಕು ಅಂತಾನೂ ಗೊತ್ತಿರೋದಿಲ್ಲ. Number 1 point. Number 2 point, ಎಷ್ಟೊಂದು ಬ್ರ್ಯಾಂಡ್ಗಳ ಹತ್ರ ದುಡ್ಡಿದೆ, ಆ ದುಡ್ಡನ್ನ ಯಾವ ಒಂದು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಜೊತೆ ನಾನು ಕೊಲಾಬ್ರೇಟ್ ಆಗ್ಬೋದು, ಇಲ್ಲಾಂದ್ರೆ ವಿಡಿಯೋ ಮಾಡಿಸ್ಬೋದು ಅಂತ ಅವ್ರಿಗೆ ಗೊತ್ತಿದ್ರು ಕೂಡ ಹೇಗೆ ಕನೆಕ್ಟ್ ಆಗ್ಬೋದು ಅಂತ ಗೊತ್ತಿರೋದಿಲ್ಲ, ಕರೆಕ್ಟ್ ಅಲ್ವಾ? ಇವರಿಬ್ರು ಮಧ್ಯದಲ್ಲಿ ನಾವು ಬ್ರಿಡ್ಜ್ ಆಗಿರ್ತೀವಿ. ಇದು KCC ಅನ್ನೋದು ಫುಲ್ ಫಾರ್ಮ್. ಈ ಲೋಗೋ ಏನು ಶೋ ಮಾಡುತ್ತೆ ಅಂತ ಅಂದ್ರೆ, ಮೂರು ಡಾಟ್ ಇದೆಯಲ್ವಾ, ಒಂದು ಡಾಟ್ ಕ್ರಿಯೇಟರ್, ಇನ್ನೊಂದು ಡಾಟ್ ಬ್ರ್ಯಾಂಡ್ ಓನರ್ಸ್ ಅಂದ್ರೆ ಬ್ರ್ಯಾಂಡ್ಗಳು, ಇನ್ನೊಂದು ಡಾಟ್ ಯಾವುದು ಅಂತಂದ್ರೆ ಇವರಿಬ್ಬರನ್ನ ನಾವು ಬ್ರಿಡ್ಜ್ ಮಾಡ್ತೀವಲ್ವಾ ನಾವು. ಸೊ ಈ ಮೂರು ಡಾಟ್ ಕನೆಕ್ಟ್ ಆಗಿ ನಾವೆಲ್ಲರೂ ಕೂಡ ಆಡಿಯನ್ಸ್ಗೆ ಶೇರ್ ಮಾಡೋಣ ಅನ್ನೋದಕ್ಕೆ ಶೇರ್ ಬಟನ್ ಇಟ್ಟಿದ್ದೀವಿ. ಸೊ ಟ್ಯಾಗ್ ಲೈನ್ ಬಗ್ಗೆ ಹೇಳೋದಾದ್ರೆ, Kannada plus Karnataka is equal to grow together ಅಂತ. ನಮ್ಮ ಕನ್ನಡ ಕಂಟೆಂಟ್ ಕ್ರಿಯೇಟರ್ಗಳನ್ನ ಮಾತ್ರ ಸಪೋರ್ಟ್ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್. ನಾವು ಫೋಕಸ್ ಮಾಡ್ತಾ ಇರುವಂತ ಮಾರ್ಕೆಟ್ ಯಾವುದು ಅಂತಂದ್ರೆ ಕನ್ನಡ ಮಾರ್ಕೆಟ್. ಯಾಕೆ ಕನ್ನಡ ಮಾರ್ಕೆಟ್ ನ ನೀವು ಫೋಕಸ್ ಮಾಡ್ತಿದ್ದೀರಾ ಅರುಣ್ ಅಂತ ಕೇಳೋದಾದ್ರೆ, ಎಷ್ಟೊಂದು ಹಿಂದಿ ಬ್ರ್ಯಾಂಡ್ಗಳಾಗಿರ್ಬೋದು, ಇಂಗ್ಲಿಷ್ ಬ್ರ್ಯಾಂಡ್ಗಳಾಗಿರ್ಬೋದು, ನೀವು ನೋಡ್ತಾ ಇರ್ಬೋದು, ಎಷ್ಟೊಂದು ಎಕ್ಸಿಬಿಷನ್ಸ್ ಗಳು ನಡೆಯುತ್ತೆ, ಎಕ್ಸ್ಪೋಗಳು ನಡೆಯುತ್ತೆ. ಅಲ್ಲಿ ಅವ್ರ ಬ್ರ್ಯಾಂಡ್ ಪ್ರಾಡಕ್ಟ್ ಬಗ್ಗೆ ಏನಾದ್ರು ಪಿಚ್ ಮಾಡ್ಬೇಕಂದ್ರೆ ಕನ್ನಡದವ್ರು ಯಾರಾದ್ರೂ ಹೋಗಿ ಕೇಳಿದ್ರೆ ಅಲ್ಲಿ ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡುವಂತ ಕ್ಯಾಂಡಿಡೇಟ್ ಅವರಲ್ಲಿ ಇಲ್ಲ. You know English, Hindi, I don't know English, Hindi ಅಂತ ಹೇಳ್ತಾರೆ ಎಷ್ಟೋ ಜನ. ಸೊ ಅವರೇ ಆ ಬ್ರ್ಯಾಂಡ್ಗಳೇ ನಮ್ಗೆ ಕೇಳಿದ್ದಾರೆ, ಸರ್ ಈ ಒಂದು ಸಪೋರ್ಟ್ ನಮ್ಗೆ ನೀಡಿದೆ. ಸೊ ಹಾಗಾಗಿ ಕನ್ನಡ ಸ್ಪಷ್ಟವಾಗಿ ಮಾತಾಡಕ್ ಬಂದ್ರೆ ಸಾಕು, ನೀವು ಜಾಬ್ನ ತಗೋಬಹುದು ಅನ್ನೋದು ನಮ್ಮ ಟಾರ್ಗೆಟ್. ಕ್ಲಿಯರ್? ಏನಾದ್ರೂ ಡೌಟ್ ಇತ್ತು ಅಂದ್ರೆ ಕೇಳಿ. ಇವಾಗ ನಾನು ನಿಮಗೆ ಡೌಟ್ ನ ಕ್ಲಾರಿಫೈ ಮಾಡ್ತೀನಿ. Any doubt? Question ನಾನೇ, ಆನ್ಸರ್ ನಾನೇ ಮಾಡ್ತಾ ಇದ್ದೀನಿ, ಪ್ರಾಬ್ಲಮ್ ಸಾಲ್ವ್ ಬಗ್ಗೆನೂ ಮಾತಾಡ್ತಾ ಇದ್ದೀನಿ. ಕರೆಕ್ಟ್? Thank you. ಇದಕ್ಕಾಗಿ ಎಷ್ಟೊಂದು ಜನ ಇಲ್ಲಿ ಇದ್ರ ಬಗ್ಗೆ ತಿಳ್ಕೊಂಡಿದ್ದೀರಾ. ನಮ್ಮ ಸೋಷಿಯಲ್ ಮೀಡಿಯಾ ಎಷ್ಟು ಪವರ್ಫುಲ್ ಆಗಿದೆ ಅಂತಂದ್ರೆ ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ ಯಾವ ಯಾವ ಆಡಿಯನ್ಸ್ ನಮ್ಮ ಟಾರ್ಗೆಟ್ ಆಡಿಯನ್ಸ್ ಎಲ್ಲೆಲ್ಲಿದ್ದಾರೆ ಅಂತ. ಎಷ್ಟೊಂದು ಜನಕ್ಕೆ ಗೊತ್ತೇ ಇಲ್ಲ ವಾಟ್ಸ್ಆಪ್ ಸ್ಟೇಟಸ್ ಇಂದ ಎಷ್ಟು ಅಡ್ವಾಂಟೇಜ್ ಇದೆ ಅಂತ. ಕೆಲವರು ತುಂಬಾ ಜನ ಸೋಮವಾರ ಆಯ್ತು ಅಂದ್ರೆ ಶಿವನ್ ಫೋಟೋ ಹಾಕೊಂತಾರೆ, ಗುರುವಾರ ಆಯ್ತು ಅಂದ್ರೆ ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿ, ಶನಿವಾರ ಆಯ್ತು ಅಂದ್ರೆ ಹನುಮಾನ್ ಫೋಟೋಗಳೆಲ್ಲ ಹಾಕೊಂತಾರೆ. ಸ್ಯಾಡ್ ಇಮೇಜ್ಗಳು, ಬೇರೆಯವ್ರಿಗೆ ಟಾಂಗ್ ಕೊಡೋ ರೀತಿಯಲ್ಲಿ ಎಲ್ಲ ಸ್ಟೇಟಸ್ ಗಳನ್ನ ಹಾಕೊಂಡು ಆ ಒಂದು ಸ್ಟೇಟಸ್ ನ ವೇಸ್ಟ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಅಲ್ಲಿ ನಿಮ್ಗೆ ಗೊತ್ತಾ ಎಷ್ಟು ಜನ ನಿಮ್ಗೆ ರೆಗ್ಯುಲರ್ ಆಗಿ ನೋಡ್ತಾ ಇರ್ತಾರೆ ಅಂತ? ನಿಮ್ ಸ್ಟೇಟಸ್ ನ ಸ್ಟೂಡೆಂಟ್ ನೋಡ್ತಾ ಇರ್ತಾರೆ, employee, self employ, investor, male model, female model, ಕೆಲವರು ಪೊಲಿಟಿಷಿಯನ್ ನೋಡ್ತಾ ಇರ್ತಾರೆ, ಎಷ್ಟೊಂದ್ ಜನ ನೋಡ್ತಾ ಇರ್ತಾರೆ. ನಾವು ಹಾಕುವಂತ ಕಂಟೆಂಟ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಆ ಬೇಸಿಕ್ ನಾಲೆಜ್ ನ ನಾವು ಕೊಡ್ಬೇಕು ಅನ್ನೋದೇ ಇಂಟೆನ್ಷನ್. ಸೊ ನಾನು ಪ್ರತಿದಿನ ಆ ತರ ಏನಾದ್ರು ಕಂಟೆಂಟ್ ಹಾಕಿದ್ರೆ ನೀವೆಲ್ಲ ಇಲ್ಲಿ 100% ಒಬ್ರು ಬರ್ತಾ ಇರ್ಲಿಲ್ಲ ಅನ್ನೋದು ನನಗಂತೂ 100% ಅನ್ಸ್ತಿತ್ತು. ಕರೆಕ್ಟಾ? ಸೊ ಇದನ್ನ ನಾವು ಹೇಳ್ಕೊಡಕ್ ಹೋಗ್ತಾ ಇದೀವಿ ಅನ್ನೋದು ಈ ಮುಖಾಂತರ ಹೇಳ್ತಾ ಇದ್ದೀನಿ. ಹಾಗಾಗಿ ನೀವೆಲ್ಲರ ಚಪ್ಪಾಳೆ ಮುಖಾಂತರ ಒಂದು ಈ KCCC ಅನ್ನೋದು ಏನಿದೆ ನೆಕ್ಸ್ಟ್ ಲೆವೆಲ್ ಗ್ರೋ ಆಗಲಿ ಅಂತ ಒಂದು ವಿಶ್ ಮಾಡೋಣ ಸ್ನೇಹಿತರೆ. ಸೆಕೆಂಡ್ ಪಾಯಿಂಟ್, ರೈಟ್ ಸೈಡ್ ಅಲ್ಲಿ vdot9events India Institute ಏನ್ ಮಾಡಕ್ ಹೊಂಟಿದೆ ಅಂತ ನೀವು ಕೇಳೋದಾದ್ರೆ, ರೈಟ್ ಸೈಡ್ ಅಲ್ಲಿ ಎಜುಕೇಶನ್ ಇದೆ, ಎಜುಕೇಶನ್ ಇನ್ಸ್ಟಿಟ್ಯೂಟ್ ಗಳಿದೆ. Example, high school, first PU, second PU, degree ಈ ತರ ಇದೆ. ಅವ್ರು ಪಾಸ್ ಔಟ್ ಆದ್ಮೇಲೆ ಏನ್ ಸಿಗುತ್ತೆ ಅವ್ರಿಗೆ? ಸರ್ಟಿಫಿಕೇಶನ್ ಸಿಗುತ್ತೆ. ಆ ಸರ್ಟಿಫಿಕೇಶನ್ ಇಂದ ಎಲ್ಲಿ ಯೂಸ್ ಆಗುತ್ತೆ ಅಂತಂದ್ರೆ ಸರ್ಕಾರಕ್ಕೆ ಮತ್ತೆ ಸಮಾಜಕ್ಕೆ ರೆಕಗ್ನೈಸ್ ಆಗುವಂತದ್ದು, ಜೊತೆಗೆ ಅವರು ಜಾಬ್ಗೆ ಅಪ್ಲೈ ಮಾಡೋದಕ್ಕೆ ಸಪೋರ್ಟ್ ಆಗುತ್ತೆ, ರೈಟ್? ಅದಾದ್ಮೇಲೆ ಅವ್ರಿಗೆ PAN card, Aadhaar card, voter ID ಇದಕ್ಕೆಲ್ಲಾನು support ಆಗುತ್ತೆ. ಇದು ಒಂದ್ ಪಾರ್ಟ್ ಆದ್ರೆ ರೈಟ್ ಸೈಡ್ ಅಲ್ಲಿ, ಲೆಫ್ಟ್ ಸೈಡ್ ಅಲ್ಲಿ ನಾವೇನ್ ಮಾಡಕ್ ಹೊಂಟಿದೀವಿ V.9 Events India Institute ಅಂತ ಅಂದ್ರೆ, ನೀವು ಪಾಸ್ ಔಟ್ ಆಗಿ ಬಂದ್ಮೇಲೆ ನಿಮ್ಗೆ B2B business ಅಂದ್ರೆ ಏನು, B2C business ಅಂದ್ರೆ ಏನು, B2B2C business ಅಂದ್ರೆ ಏನು, ಟೈಮ್ ಮ್ಯಾನೇಜ್ಮೆಂಟ್ ಅಂದ್ರೆ ಏನು, ವೆಂಡರ್ ಮ್ಯಾನೇಜ್ಮೆಂಟ್ ಅಂದ್ರೆ ಏನು, respect everyone, way of talking. So ಇದನ್ನೆಲ್ಲ ನಾವು ಹೇಳ್ಕೊಡ್ತೀವಿ ಸ್ನೇಹಿತರೆ. ಈ ಒಂದು ಸರ್ಟಿಫಿಕೇಶನ್, ಈ ಒಂದು ಸ್ಕಿಲ್, ಇವೆರಡೂ ಕೂಡ ಮರ್ಜ್ ಆಗಿ ನೀವು ಗೌರ್ಮೆಂಟ್ ಆಗ್ಲಿ ಇಲ್ಲ ಸಮಾಜಕ್ಕೆ ನೀವು ಎಂಟ್ರಿ ಆದ್ರೆ ಎಲ್ಲಾದ್ರೂ ಒಂದು ಜಾಬ್ ಹೋದ್ರು ನಿಮ್ಗೆ ಜಾಬ್ ಸಿಗುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. Number 1 point. Number 2 point, ನೀವೇನಾದ್ರೂ ಒಂದು ಕಂಪನಿನ ಸ್ಟಾರ್ಟ್ ಮಾಡ್ತೀನಿ ಅಂತ ಅಂದ್ರೆ ಸಕ್ಸಸ್ ರೇಟ್ ತುಂಬಾನೇ ಜಾಸ್ತಿ ಇರುತ್ತೆ. Do you agree? Clap ಬನ್ನಿ ಜೋರಾಗಿ. ಸೊ ಇದನ್ನ ನಾವು ಮಾಡಕ್ ಕೊಟ್ಟಿದೀವಿ. ಏನಾದ್ರೂ ಡೌಟ್ ಇದೆಯಾ ಕೇಳ್ಬೋದು. ಕ್ಲಿಯರ್? ಸೊ ಅದಾದ್ಮೇಲೆ ನೆಕ್ಸ್ಟ್ ನೀವು ಬ್ಯಾಕ್ ಸೈಡ್ ಅಲ್ಲಿ ನೋಡ್ಬೋದು ಹೊಸದಾದಂತ ಒಂದು ನ್ಯೂ ಬ್ರ್ಯಾಂಡ್ ನೇಮ್ ಬಂದು ಹ್ಯಾಪಿನಾ ಅಂತ. ಏನ್ ಹ್ಯಾಪಿನಾ ಅಂತಂದ್ರೆ, ನಿಮ್ ಕ್ಲೋಸ್ ಫ್ರೆಂಡ್ಸ್ ಯಾರಿಗಾದ್ರೂ ಬರ್ಡೇ ಏನಾದ್ರು ಇತ್ತು ಅಂದ್ರೆ, ಫ್ಯಾಮಿಲಿ ಆಗ್ಲಿ ಫ್ರೆಂಡ್ಸ್ ಆಗ್ಲಿ, ನೀವು ಕೇಳ್ತೀರಲ್ವಾ ಹ್ಯಾಪಿನಾ? ಸೊ ಈ ಹಾಡ್ ಭಾಷೆ ಇದೆಯಲ್ವಾ, ಈ ಹ್ಯಾಪಿನಾ ಅನ್ನೋದೇ ಒಂದು ಬ್ರ್ಯಾಂಡ್ ಮಾಡಿದೀವಿ. ಅದಕ್ಕೆ tag line I am with you ಅಂತ. ಓಕೆ, ಈ ಒಂದು ಏನು ಈ ಫ್ಲೋರ್ ಅಲ್ಲಿ ಕುತ್ಕೊಂಡಿದ್ದೀರಾ ನೀವು, ಇಲ್ಲಿ ಇನ್ಸ್ಟಿಟ್ಯೂಟ್ ಕೋಚಿಂಗ್ ನಡೆಯುತ್ತೆ, 80% ಪ್ರಾಕ್ಟಿಕಲ್ ನಡೆಯುತ್ತೆ, 20% ಥಿಯರಿ ನಡೆಯುತ್ತೆ. ಸೊ ಅದಾದ್ಮೇಲೆ ಇಲ್ಲಿ ಲರ್ನಿಂಗ್ ಪ್ಲಸ್ ಅರ್ನಿಂಗ್ ಅಂತ ಟ್ಯಾಗ್ ಲೈನ್ ಯಾಕೆ ಇಟ್ಟಿದೀವಿ ಅಂತ ಅಂದ್ರೆ, ನಾವು ನೀವೆಲ್ಲ ಕಾಲೇಜ್ ಓದಿದೀವಿ, ನಮ್ಗೆ ಯಾರಾದ್ರೂ ಹೇಳಿದ್ರ ನೀನು ಸ್ಟಡಿ ಮಾಡ್ಕೊಂಡೇ ದುಡಿಬೋದು ಅಂತ? ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವರು ಎಷ್ಟೊಂದ್ ಜನಕ್ಕೆ ಗೊತ್ತೇ ಇರಲ್ಲ. ಅದನ್ನ ನಾವು ಟ್ಯಾಗ್ ಲೈನ್ ಇಟ್ಕೊಂಡು ಹೇಳ್ಕೊಡುವಂತ ಪ್ರಯತ್ನದಲ್ಲಿ ಬಂದಿದೀವಿ. ಇಲ್ಲಿ ಪ್ರಾಕ್ಟಿಕಲ್ ಆಗಿ ತುಂಬಾ ಕ್ಲಾಸಸ್ಗಳಾಗುತ್ತೆ, ಮತ್ತೆ ಆ ಕಾರ್ನರ್ ಅಲ್ಲಿ ಈ ಒಂದು ಹ್ಯಾಪಿನಾ ಅನ್ನೋ ಬ್ರ್ಯಾಂಡ್ ಆಗುತ್ತೆ, ಲರ್ನಿಂಗ್ ಪ್ಲಸ್ ಅರ್ನಿಂಗ್. ಸೊ ಮಾರ್ಕೆಟ್ಗೆ ತುಂಬಾ ಅಗ್ರೆಸಿವ್ ಆಗಿ ಬಂದಿದೀವಿ ನಾವು. ಯಾಕೆ ಅಂತ ಅಂದ್ರೆ ಪ್ರಾಕ್ಟಿಕಲ್ ಆಗಿರ್ಬೇಕು ನಾವು ಅಂತ. ನಾವು ಹೇಳ್ತೀವಿ 30 to 40 days ಅಲ್ಲಿ ಕೋರ್ಸ್ ನ ಫಿಲ್ ಮಾಡ್ತೀವಿ, ಹೇಳ್ಕೊಡ್ತೀವಿ ಫ್ರಮ್ the scratch ಇಂದ. ಅದಾದ್ಮೇಲೆ 40 ಡೇಸ್ ಆದ್ಮೇಲೆ ಅವ್ರಿಗೆ ಜಾಬ್ ಪ್ಲೇಸ್ಮೆಂಟ್ ಮಾಡ್ತೀವಿ ಅಂತ. ಅದಾದ್ಮೇಲೆ ನಿಮ್ಗೆ ಈ ಒಂದು 30 to 40 days ಅಲ್ಲಿ ಏನು ಹೇಳ್ಕೊಟ್ಟಿಲ್ಲ, ನೀವೇನು ಕಲೀಲಿಲ್ಲ ಅಂದ್ರೆ ನೀವು ಕಟ್ಟಿರುವಂತ ದುಡ್ಡನ್ನ ರೀಫಂಡ್ ಮಾಡ್ತೀವಿ ಅಂತ. ಅದ್ರ ಜೊತೆಗೆ ನಿಮ್ಮ ಹತ್ರ ಒಂದು ವಿಡಿಯೋ ಕ್ಲಿಪ್ ತಗೊಂಡು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿ ನಮ್ಮ ಇನ್ಸ್ಟಿಟ್ಯೂಟ್ ನ ಕ್ಲೋಸ್ ಮಾಡ್ತೀವಿ. ಯಾಕೆ ಕ್ಲೋಸ್ ಮಾಡ್ತೀವಿ? ನಾವೇನೆ ನಮ್ ಬ್ರ್ಯಾಂಡ್ ಬಗ್ಗೆನೆ ಹೇಳಿ ಅಂತ ಅಂದ್ರೆ, ನಾವೇನೋ ಸ್ಟಾರ್ಟ್ ಮಾಡಿದೀವಿ, ನಿಮ್ಗೆ ಏನು ಯೂಸ್ ಆಗ್ತಿಲ್ಲ ಅಂತ ಅಂದ್ರೆ ನಾನು ಮಾಡಿ ಏನ್ ಯೂಸ್? ಸೊ ಹಾಗಾಗಿ ತುಂಬಾ ಪ್ರಾಕ್ಟಿಕಲ್ ಆಗಿ ಬಂದಿದ್ದೀವಿ. ನೀವು ರೈಟ್ ಸೈಡ್ ಅಲ್ಲಿ ನೋಡೋದಾದ್ರೆ ಅಗ್ರಿಮೆಂಟ್ ಮೀಟಪ್ ಅಂತ ಇದೆ, 0% hide, 100% marketing, brand to brand gossip ಇರೋದಿಲ್ಲ, 100% ಟ್ರಾನ್ಸ್ಪರೆಂಟ್ ಇರುತ್ತೆ.
Thank you so much. ನೀವೆಲ್ಲರೂ ಬಂದಿದ್ದೀರಾ, ಒಂದು ಕಾಲ್ ಮಾಡಿದ್ದಕ್ಕೆ, ಒಂದು ಮೆಸೇಜ್ ಮಾಡಿದ್ದಕ್ಕೆ, ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಬಂದಿದ್ದೀರಾ. ಈ ಸಪೋರ್ಟ್ ಇದೆಯಲ್ಲ, ಈ ಸಪೋರ್ಟ್ ನೆಕ್ಸ್ಟ್ ಲೆವೆಲ್ ಹೋಗುತ್ತೆ. ಸತತ 15 ವರ್ಷಗಳಿಂದ ಈ ಒಂದು ಫೀಲ್ಡ್ ಅಲ್ಲಿ ತುಂಬಾ ಫೇಲ್ಯೂರ್ ಆಗಿ ಯಾರು ಆಪರ್ಚುನಿಟಿ ಕೊಡ್ತೀರಾ, ಆಪರ್ಚುನಿಟಿಗಳನ್ನ ಕ್ರಿಯೇಟ್ ಮಾಡಿಕೊಂಡು ಮತ್ತೆ ಫೇಲ್ಯೂರ್ ಆಗಿ, ಮತ್ತೆ ಬ್ಯಾಕ್ ಡ್ರಾಪ್ ಆಗಿ, ಮತ್ತೆ ಡಿಮೋಟಿವೇಟ್ ಆಗಿ, ಮತ್ತೆ ಸೆಲ್ಫ್ ಮೋಟಿವೇಟೆಡ್ ಆಗಿ, ಬೌನ್ಸ್ ಬ್ಯಾಕ್ ಆಗಿ ಇವತ್ತು ಈ ಸ್ಟೇಜ್ ನಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ ಸ್ನೇಹಿತರೆ ನಿಮ್ಮ ಮುಂದೆ. Thank you so much. ಎಲ್ಲರೂ ಬಂದಿದ್ದೀರಾ, ಎಲ್ರಿಗೂ ನಾನು ಪರಿಚಯ ಮಾಡ್ಕೊಳ್ಳೋದ್ರಲ್ಲಿ ತುಂಬಾ ಟೈಮ್ ಆಗುತ್ತೆ. ನಾನು ಪ್ರಮುಖವಾಗಿ ನಾನು ಕ್ಲಾಸ್ 9th standard 10th standard ಓದ್ಬೇಕಾದ್ರೆ ಅಂತ ನೀನ್ ಪಾಸ್ ಆಗ್ತೀಯಾ ಅಂತ ಹೇಳಿದ್ರು. ಸೊ ನಂಗೆ ತುಂಬಾ ಹೆಮ್ಮೆ ಆಗುತ್ತೆ. ನಾನು ಪಾಠ ಕೇಳಿ ಅದಾದ್ಮೇಲೆ ನನ್ನ ಗುರುಗಳ ಕೈಲೇ ನಮ್ಮ ಇನ್ಸ್ಟಿಟ್ಯೂಟ್ ಲೋಗೋ ಲಾಂಚ್ ಮಾಡಿಸಿದ್ದೀನಿ. ಅವರು DR sir ಬಂದಿದ್ದಾರೆ, ಅವ್ರಿಗೆಲ್ಲ ಒಂದ್ ಜೋರಾಗಿ ಕ್ಲಾಪ್ ಕೊಡ್ಲಿ. Thank you so much sir, ತುಂಬಾ ಖುಷಿ ಆಗ್ತಾ ಇದೆ ನೀವು ಬಂದಿದ್ದು. ಹಾಗೆ ಸರ್, ಒಂದ್ ಬಿಸ್ನೆಸ್ ಮಾಡ್ಬೇಕಾದ್ರೆ, ಒಂದ್ ಫ್ರೆಂಡ್ಶಿಪ್ ಮಾಡ್ಬೇಕಾದ್ರೆ ಸುಮ್ನೆ ಆಗಲ್ಲ, ಸುಮ್ನೆ ಕನೆಕ್ಟ್ ಆಗೋದೇ ಇಲ್ಲ. ಸೊ ಹಾಗೆ ಸ್ಪೋರ್ಟ್ಸ್ ನಾನು first before kabaddi national player, 2014 gold medalist, central government job, government job ಎಲ್ಲ ರಿಸೈನ್ ಮಾಡಿಕೊಂಡು ಈ ಫೀಲ್ಡ್ ಬಂದಿದ್ದು. ಅವಾಗ 2014 ಅಲ್ಲಿ ಪರಿಚಯ ಆಗಿದ್ದ ವ್ಯಕ್ತಿ ಸತತವಾಗಿ ನಮ್ ಜೊತೆ ಜರ್ನಿ ಮಾಡಿ ಸೀನಿಯರ್ ಜೊತೆಗೆ ನಮ್ಗೆ ಎಷ್ಟೊಂದು ಏನೋ ಕೆಲವೊಂದು ಟೈಮ್ ಆಕ್ಷನ್ ಮಾಡ್ತೀವಿ, ಫೇಲ್ಯೂರ್ ಆಗ್ತೀವಿ, ಮತ್ತೆ ಸ್ಲೋ ಹೋಗ್ತಾ ಇರ್ತೀವಿ. ಅದನ್ನೆಲ್ಲ ಅಬ್ಸರ್ವ್ ಮಾಡಿ ಅದು ನೀನೇನೋ ಮಾಡ್ತೀಯಾ ಅಂತ ಸಪೋರ್ಟ್ ಮಾಡಿರ್ತಕ್ಕಂಥ 10 ವರ್ಷ ಜರ್ನಿ ನಮ್ ಜೊತೆಲಿ ಇರ್ತಕ್ಕಂಥ ನವೀನ್ ಸರ್ ಬಂದಿದ್ದಾರೆ. ನಿಮ್ಮೆಲ್ಲರ ಚಪ್ಪಾಳೆ ಬರ್ಲಿ. ಗಿರಿನಗರದಲ್ಲಿದ್ದಾರೆ ಸರ್. ಸೆಂಟ್ ಲಾರೆನ್ಸ್ ಅನ್ನೋ ಒಂದು ಸಂಸ್ಥೆ ಇದೆ, 25 ಇಯರ್ಸ್ ಅವರು ಹಿಸ್ಟ್ರಿ ಇದೆ. ಆ ಸಂಸ್ಥೆ ಬಗ್ಗೆ ನೀವು ತಿಳ್ಕೋಬಹುದು. ಹಾಗೆ ಕಂಟೆಂಟ್ ಕ್ರಿಯೇಟ್ ಅಂದ್ರೆ ಸುಮ್ಮನೆ ಅಲ್ಲ, ಎಡಿಟರ್ ನಾವೇ, ಗ್ರಾಫಿಕ್ ಡಿಸೈನರ್ ನಾವೇ, ನಾವೇ ಮಾರ್ಕೆಟಿಂಗ್ ಮಾಡ್ತಾ ಇರ್ತೀವಿ, ನಾವೇ ಶೇರ್ ಮಾಡ್ತಾ ಇರ್ತೀವಿ, ಸೆಲ್ಫ್ ಮೋಟಿವೇಟೆಡ್ ಆಗ್ತಾ ಇರ್ತೀವಿ. ಒಂದೊಂದು ಮಾತು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮನ್ನ ನಾವು ಗೆಲ್ಲೋದ್ರ ಜೊತೆಗೆ ನಮ್ಮ ಮಾತುಗಳಿಂದ ಎಷ್ಟೊಂದು ಜನ ಗೆಲ್ತಾರೆ, ಹೌದಲ್ವಾ? ಅದಕ್ಕಾಗಿನೇ ಮೈಸೂರಿಂದ ಟ್ರಾವೆಲ್ ಮಾಡ್ಕೊಂಡು ಬಂದಿರ್ತಕ್ಕಂಥ ಈಗಿನ ಜನರೇಷನ್ ಯೂತ್ಸ್ಗೆ ಒಳ್ಳೆ ಕಂಟೆಂಟ್ ಕೊಟ್ಟಿರ್ತಕ್ಕಂಥ ನಮ್ಮ ಪ್ರಜ್ವಲ್ ಅವರು ಬಂದಿದ್ದಾರೆ. ನೀವೆಲ್ಲ ಚಪ್ಪಾಳೆ ಬರ್ಲಿ. ಎಲ್ರು ಇಂಟ್ರೊಡ್ಯೂಸ್ ಮಾಡ್ಬೇಕು ಅಂತ ಅನಿಸ್ತಾ ಇದೆ, ಮಾಡ್ತೀನಿ. ಇನ್ನೊಂದು 5 ನಿಮಿಷ ಟೈಮ್ ತಗೋತೀನಿ. ಓಕೆ, Thank you. ಜೊತೆಗೆ ಸರ್, ಮೋಟಿವೇಶನ್ ಅಂತ ಅಂದ್ರೆ ನೀವು ಆನ್ಲೈನ್ ಆಗಿರ್ಬೋದು, ಆಫ್ಲೈನ್ ಆಗಿರ್ಬೋದು, ತುಂಬಾ ಇಂಪಾರ್ಟೆಂಟ್. ಅದ್ರ ಜೊತೆಗೆ ಓನ್ಲಿ ಒಂದೇ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರನೇ ನೀವು ರೆಕಗ್ನೈಸ್ ಆಗೋದು ಅಂತಂದ್ರೆ ತುಂಬಾನೇ ಕಷ್ಟ. ಅಂಥದ್ರಲ್ಲಿ ಅವ್ರ ಮಾತುಗಳಿಂದ ಪ್ರೆಸೆಂಟ್, ಫ್ಯೂಚರ್ ಇವೆಲ್ಲಾನು ಮರ್ಜ್ ಮಾಡಿ ಒಂದು ಕಂಟೆಂಟ್ ಕೊಡ್ತಾ ಇರ್ತಕ್ಕಂಥ ನಮ್ಮ ಮಾರ್ಕೆಟಿಂಗ್ ಅಲ್ಲಿ ಎಕ್ಸ್ಪರ್ಟ್ ಅವರು, ಕಂಟೆಂಟ್ ಕ್ರಿಯೇಟರ್ ಕೂಡ ತುಂಬಾ ಎಕ್ಸ್ಪರ್ಟ್ ನಮ್ಮ ಗಿರೀಶ್ ಸರ್ ಬಂದಿದ್ದಾರೆ. ನೀವೆಲ್ಲರ ಚಪ್ಪಾಳೆ ಮುಖಾಂತರ ಅವ್ರಿಗೆ ಈ ಒಂದು ಪ್ರೋಗ್ರಾಮ್ಗೆ ಹಾರ್ಟಿ welcome ಮಾಡ್ಕೊತಾ ಇದ್ದೀನಿ. Thank you so much sir. ಒಂದೇ ಒಂದು ಕಾಲ್ ಮಾಡಿದ್ದು, ಅವ್ರು ಹೇಳಿದ್ರು, ಅರುಣ್ ಅವರೇ, ನಿಮ್ ಸ್ಟೇಟಸ್ ಎಲ್ಲ ನೋಡ್ತಾ ಇರ್ತೀನಿ, ತುಂಬಾ ಅಗ್ರೆಸಿವ್ ಆಗಿದ್ದೀರಾ, ಏನೋ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡಕ್ ಹೊರಟಿದ್ದೀರಾ ಅಂತ ಹೇಳಿದ್ರು. ನಮ್ಮ ಬ್ಯಾಕ್ ಎಂಡ್ ಟೀಮ್ ಅವ್ರಿಗೆ ಕನೆಕ್ಟ್ ಆಗಿ ತುಂಬಾ ತಿಂಗಳುಗಳೇ ಆಯ್ತು. Thank you so much. ಮತ್ತೆ we work together. Thank you, thank you sir. So ಹಾಗೆ ನೋಡಿ, ಒಂದ್ ಸ್ಟೂಡೆಂಟ್ಗೆ ಮೋಟಿವೇಶನ್ ಮಾಡೋದು ಸುಮ್ಮನೆ ಒಂದು ವಿಡಿಯೋದಲ್ಲಿ ಆಗಲ್ಲ, ಪ್ರಾಕ್ಟಿಕಲ್ ಆಗಿ ಮಾಡ್ಬೇಕು, ಮಾತಾಡ್ಬೇಕು, ರಿಯಾಲಿಟಿ ಇರಬೇಕು. ಹಾಗೆ ಒಂದು ಸ್ಟೂಡೆಂಟ್ ಇಮಿಡಿಯೇಟ್ ಕೋರ್ಸ್ ಮುಗ್ದಿದ ತಕ್ಷಣ ಇನ್ನೊಂದು ಕೋರ್ಸ್ ಮಾಡ್ತೀನಿ ಅಂತ ಅಂದ್ರೆ ಅದಕ್ಕೂ ಒಳ್ಳೆ ಮೋಟಿವೇಶನ್ ಬೇಕು. ಆ ಮೋಟಿವೇಶನ್ ತಗೊಂಡು ಕೋರ್ಸ್ ಮಾಡ್ಕೊಂಡು ಇನ್ನೊಂದು ಸ್ಟಡಿ, ಹೈಯರ್ ಸ್ಟಡಿ ಮಾಡ್ತೀನಿ ಅಂತ ಅಂದ್ರೆ ಅದು ಸಾಮಾನ್ಯ ಅಲ್ಲ. ಆ ತರ ಮಾಡಿ ನಮ್ಮ ಒಂದು ಇನ್ಸ್ಟಿಟ್ಯೂಟ್ಗೆ ಜಾಯಿನ್ ಆಗ್ತಾ ಇರ್ತಕ್ಕಂಥ ನಮ್ಮ ತುಮಕೂರಿಂದ ಟ್ರಾವೆಲ್ ಮಾಡ್ಕೊಂಡು ಬಂದು ಇವತ್ತು ಬಂದಿದ್ದಾರೆ ಅವ್ರ ಫ್ಯಾಮಿಲಿ ಜೊತೆಗೆ. ಎಷ್ಟು ಮೋಟಿವೇಟ್ ಆಗಿರ್ತಾರೆ ಅಂತ ಅಂದ್ರೆ, ಸರ್ ನನ್ ಕೈಲಿ ಆಗಲ್ವಾ, ನನ್ನ ಜೊತೆಲಿರೋ ಕೈಲಿ ಮಾಡಿಸ್ತೀನಿ ಸರ್, ಸರ್ ಈ ಐಡಿಯಾ ಹಿಂಗಿದೆ ಸರ್, ನಾನು ಆಲ್ರೆಡಿ ಪ್ಲಾನ್ ಮಾಡ್ಕೊಂಡು ಬಂದಿದ್ದೀನಿ ಸರ್, ಈ ತರ ಹೇಳುವಂತ ಜಯಂತ್ ಸರ್ ಬಂದಿದ್ದಾರೆ. ನಿಮ್ಮೆಲ್ಲರ ಚಪ್ಪಾಳೆ ಬರಲಿ. Hearty welcome sir and family members ಕೂಡ ಎಲ್ರಿಗೂ thank you. ಹಾಗೆ ತುಂಬಾ ತಿಂಗಳಿಂದ, ತುಂಬಾ ತಿಂಗಳಂತಂದ್ರೆ ಒಂದು 8 ಮಂತ್ 9 ಮಂತ್ ಇಂದ ಅನ್ಕೊಂತಾ ಇರ್ತೀವಿ, ಸರ್ ನಾನು eventmanagement ಮಾಡಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ತಾರೆ, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಗೂಗಲ್ ಅಲ್ಲೆಲ್ಲ ಸರ್ಚ್ ಮಾಡ್ತಾ ಇರ್ತಾರೆ. ಅಂತ ಟೈಮಲ್ಲಿ ನಮ್ದು ಯಾವ್ದೋ ಒಂದು ರೀಲ್ ಶೋ ಆಫ್ ಆಗ್ಬಿಟ್ಟಿದೆ. ಒಂದು 1 ಮಂತ್ 2 ಮಂತ್ ಜರ್ನಿ ಮಾಡ್ಕೊಂಡ್ ಬಂದಿದ್ದಾರೆ. ಜರ್ನಿ ಮಾಡ್ಕೊಂಡ್ ಬಂದು ಅವ್ರ ಅಕ್ಕಗೆ ಎಕ್ಸ್ಪ್ಲೈನ್ ಮಾಡಿ ಆಮೇಲೆ ಡಿಸಿಷನ್ ತಗೊಂಡು ಬಂದು ಜಾಯ್ನ್ ಆಗಿರ್ತಕ್ಕಂಥ ನಮ್ಮ ಸಾಗರ್ ಸರ್ಗೆ ನಿಮ್ಮೆಲ್ಲರ ಚಪ್ಪಾಳೆ ಬರಲಿ. Thank you. ಎಷ್ಟೊಂದು ಜನ ಬಂದಿದ್ದೀರಾ. ಅದ್ರ ಜೊತೆಗೆ ನೋಡಿ, ನಮ್ಮ ವಾಟ್ಸ್ಆಪ್ ಫ್ಯಾಮಿಲಿ ಮೆಂಬರ್ಸ್ ಅಂತ ಹೇಳ್ತಾ ಇರ್ತೀನಿ ಯಾವಾಗಲೂ. ನಮ್ಮ ವಾಟ್ಸ್ಆಪ್ ಫ್ಯಾಮಿಲಿ ಮೆಂಬರ್ಸ್ ಎಷ್ಟು ಜನ ಇದ್ದಾರೆ ಅಂದ್ರೆ, ನಾನೇನಾದ್ರೂ ಒಂದು ವಾಟ್ಸ್ಆಪ್ ಸ್ಟೇಟಸ್ ಅಲ್ಲಿ ಅಪ್ಲೋಡ್ ಮಾಡಿದ್ರೆ ಒಂದು 2,500ದಿಂದ 3,000 ಜನ ಪ್ರತಿದಿನ ನೋಡ್ತಾರೆ. ಜೊತೆಗೆ ಒಂದು 11,500 ನಾನು ಕಮ್ಯುನಿಟಿ ಮಾಡಿದ್ದೀನಿ. ಅದ್ರಲ್ಲಿ ಅವರು ಮೇಡಮ್ ಅನಿತಾ ಮೇಡಮ್ ಅಂತ, ಅವ್ರು ಡೈಲಿ ಸ್ಟೇಟಸ್ ನೋಡ್ತಾ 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 ಒಂದ್ಸಲಿ ಕಾಲ್ ಮಾಡ್ತಾರೆ, ಸರ್ ನನ್ನ ಹಸ್ಬೆಂಡ್ಗೆ ಈ ಕೋರ್ಸ್ ಜಾಯಿನ್ ಮಾಡಿಸಲೇಬೇಕು ಸರ್, ಸಕ್ಸಸ್ ಆಗ್ಲೇಬೇಕು, ಅವರು ಬಿಡೋದೇ ಬೇಡ ಸರ್ ಅಂತ ಇಮಿಡಿಯೇಟ್ ಬಂದು ಜಾಯಿನ್ ಆಗಿ ಫುಲ್ ಜೋಶಲ್ಲಿ ಇರ್ತಕ್ಕಂಥ ನಮ್ಮ ಬಸವರಾಜ್ ಸರ್ಗೆ ನಿಮ್ಮೆಲ್ಲರ ಚಪ್ಪಾಳೆ ಬರಲಿ. ಹಾಗೆ ನೋಡಿ, ಬಿಸ್ನೆಸ್ ಚಾನಲ್ ಅನ್ನೋದು ತುಂಬಾನೇ ಕಷ್ಟ. ಒಂದ್ ಬಿಸ್ನೆಸ್ಗೆ ನಾವು ಪ್ರಮೋಟ್ ಮಾಡ್ತೀವಿ, ಇನ್ನೊಂದು ಬಿಸ್ನೆಸ್ ರೆಫರೆನ್ಸ್ ಬರಬೇಕು ಅಂದ್ರೆ ರಿಸಲ್ಟ್ ಇದ್ರೆ ಮಾತ್ರ ರೆಫರೆನ್ಸ್ ಮಾಡ್ತಾರೆ. ಅದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಇಂಪಾರ್ಟೆಂಟ್. ಆ ಜರ್ನಿ ಸ್ಟಾರ್ಟ್ ಮಾಡಿರೋದು ಬ್ಯೂಟಿಫುಲ್ ಆಗಿದೆ. ನಾವು ಕೋವಿಡ್ ಟೈಮಲ್ಲಿ ಮಾತಾಡಿದಾಗ ನಾವು ಒಂದು ಕೆಲವೊಂದು ಇನ್ಪುಟ್ ಕೊಟ್ಟಿರ್ತೀವಿ ಅಷ್ಟೇ, ಹಿಂಗ್ ಮಾಡಿ ಹಿಂಗ್ ಮಾಡಿ ಅಂತ. ಅದನ್ನ ಆಕ್ಷನ್ ಮಾಡಿ ಸಕ್ಸಸ್ ಆಗ್ತಾರಲ್ಲ, ಆ ಸಕ್ಸಸ್ ಸ್ಟೋರಿ ಕೇಳಕ್ಕೆ ತುಂಬಾ ಖುಷಿ ಆಗುತ್ತೆ. ಅದೇ ತರ ನಮ್ಮ ಒಂದು ಇಂಟರ್ವ್ಯೂ ಮಾಡಿರ್ತಕ್ಕಂಥ ನಮ್ಮ ದಿನೇಶ್ ಸರ್ ಬಂದಿದ್ದಾರೆ, ಉದ್ಯಮ ಚಾನೆಲ್ ನ ಫೌಂಡರ್. ನಿಮ್ಮೆಲ್ಲರ ಚಪ್ಪಾಳೆ ಬರ್ಲಿ. Thank you so much. ಹಾಗೆ ಒಂದ್ ಚಿಕ್ಕ ಹಳ್ಳಿಯಲ್ಲಿ ಒಂದ್ ಕನ್ಸ್ ಕಟ್ಕೊಂಡು ನೆಟ್ವರ್ಕ್ ಇಲ್ದಿರುವಂತ ಪ್ಲೇಸ್ ಇಂದ ಒಂದು ಡಿಜಿಟಲ್ ಅಲ್ಲಿ ಏನಾದ್ರೂ ಒಂದು ಕ್ರಿಯೇಟಿವ್ ಮಾಡಬೇಕು, ವೆಬ್ಸೈಟ್ ಅಲ್ಲಿ ಏನಾದ್ರೂ ರೆವಲ್ಯೂಷನ್ ಕ್ರಿಯೇಟ್ ಮಾಡಬೇಕು. ಇನ್ಸ್ಟಾಗ್ರಾಮ್ ಅಂತ ಅಂದ್ರೆ ಒಂದು 15ರಿಂದ 20 ಚಾನಲ್ ಇದೆ ಅವ್ರದ್ದು. ಬಟ್ ಅವ್ರೆಲ್ಲೂ ಕೂಡ ಫ್ರಂಟ್ ಎಂಡ್ ಅಲ್ಲಿ ಬರಲ್ಲ, ಬ್ಯಾಕ್ ಎಂಡ್ ಅಲ್ಲಿ ವರ್ಕ್ ಮಾಡ್ತಾರೆ. ಎಂಟೈರ್ ಟೀಮ್ಗೂ ಕೂಡ ನಾನು thanks ಹೇಳ್ತೀನಿ ಬಂದಿರೋದಕ್ಕೆ. ನಮ್ಮ ಮಹೇಶ್ ಸರ್ಗೆ ನಿಮ್ಮೆಲ್ಲರ ಚಪ್ಪಾಳೆ ಬರಲಿ. ಒನ್ not tech ಅನ್ನೋ ಒಂದು ಕಂಪನಿಯ founder. Thank you, next level grow ಆಗಿ ಅಂತ ಹೇಳ್ತಾ, ಜೊತೆಗೆ ಒಂದು ಸ್ಮಾಲ್ ಏಜ್ ಅಲ್ಲಿ ನನ್ನ ತಂದೆ ತಾಯಿನ ಚೆನ್ನಾಗಿ ಸಾಕ್ಬೇಕು, ನಾನು ಅರ್ನ್ ಮಾಡ್ಬೇಕು, ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡು ವರ್ಕ್ ಮಾಡ್ಬೇಕು ಅಂತ ಅನ್ಕೊಂಡು ಲಾಸ್ಟ್ ಮೂಮೆಂಟ್ ಅಲ್ಲಿ ಅಡ್ಮಿಷನ್ ಆಗಿರ್ತಕ್ಕಂಥ ನಮ್ಮ ಚಂದನ್ ಅವರಿಗೆ ನೀವೆಲ್ಲರ ಚಪ್ಪಾಳೆ ಮುಖಾಂತರ welcome ಮಾಡ್ತಾ ಇದ್ದೀನಿ. ಹಾರ್ಟ್ಲಿ welcome ಮಾಡಿ. ಹಾಗೆ ನಾವು ಇವ್ರ ಜೊತೆ ತುಂಬಾ ಜರ್ನಿ ಮಾಡಿದೀವಿ. ಸ್ಟಾರ್ಟ್ ಮಾಡಿದಾಗ ನಾವು ಒಂದು 10 by 10 space ಅಲ್ಲಿ ಇದ್ದವ್ರು ನಾವು. ಕನ್ಸು ಮಾತ್ರ ಅಷ್ಟು ದೊಡ್ಡದು. ಸೊ ಅದರಿಂದ ಇಲ್ಲಿವರೆಗೂ ಬರಕ್ಕೆ ಒಂದು ಸಪೋರ್ಟ್ ಆಗಿ ಒಂದು ಮಾತೆಲ್ಲ ಆಗಿರ್ಬೋದು, ಒಂದು ಗೈಡೆಲ್ ಆಗಿರ್ಬೋದು, ಡಿಸ್ಕಷನ್ ಮಾಡೋದ್ರಲ್ಲಾಗಿರ್ಬೋದು, ಕೆಲವೊಂದು ಟೈಮು ನಾವು ಸ್ಲೀಪಿಂಗ್ ಪಾರ್ಟ್ನರ್ ಆಗಿ ಬೇರೆ ಬೇರೆ ಬಿಸ್ನೆಸ್ಗಳಲ್ಲಿ ಇದ್ದಾಗಲೂ ಕೂಡ ತುಂಬಾ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ತುಂಬಾ ಮುಖ್ಯ. ಒಂದೊಂದ್ಸಲಿ ನಾವು ಸಕ್ಸಸ್ ಆಗ್ತೀವಿ, ಒಂದೊಂದ್ಸಲಿ ಫೇಲ್ಯೂರ್ ಆಗ್ತೀವಿ. ಆ ರ್ಯಾಪೋ ಬಿಲ್ಡ್ ಮಾಡ್ಕೊಂಡು ಮುಂದೆ ಹೋಗ್ತೀವಲ್ಲ, ಅದು ತುಂಬಾನೇ ಇಂಪಾರ್ಟೆಂಟ್ ಸ್ನೇಹಿತರೆ, ಕರೆಕ್ಟ್ ಅಲ್ವಾ? ಅದು ಕೂಡ ನಮ್ಮ ಕನ್ನಡ ಮಾರ್ಕೆಟ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ನನ್ನ ಜೊತೆ ಇವತ್ತು ಬಂದಿದ್ದಾರೆ ನಮ್ಮ ಎಕ್ಸೆಲ್ ಕೋವರ್ಕ್ ನ ಫೌಂಡರ್ ಆಗಿರ್ತಕ್ಕಂಥ ಶಿವು ಸರ್ ಅಂಡ್ ರಮ್ಯಾ ಮೇಡಮ್ಗೆ ಹಾರ್ಟ್ಲಿ welcome ಮಾಡ್ತಾ ಇದ್ದೀನಿ ಎಂಟೈರ್ ಟೀಮ್ಗೆ. Thank you. And ನೋಡಿ, ಒಂದ್ ಚಿಕ್ಕ ಹುಡುಗ, ಅವರು ಫ್ಯೂಚರ್ ಪ್ಲಾನ್ಗಳು ತುಂಬಾ ಇರುತ್ತೆ. ಬಟ್ ಆ ಹುಡುಗ ಎಷ್ಟೊಂದ್ಸಲಿ ನಾವು ದೊಡ್ಡವರು ಕೂಡ ಬೈಟ್ಸ್ ಕೊಡಕ್ ಆಗಲ್ಲ. ಆ ತರ ಬೈಟ್ಸ್ ಕೊಟ್ಟಿದ್ದಾರೆ. ಒಂದ್ ಸ್ಮಾಲ್ ಫೋರ್ತ್ ಸ್ಟ್ಯಾಂಡರ್ಡ್ ಮಾತ್ರ ಸ್ಟಡಿ ಮಾಡ್ತಾ ಇದ್ದಾರೆ. ಅವರು ಹೆಸರೇನು, ಫುಲ್ ನೇಮ್ ಜೋರಾಗಿ ಹೇಳ್ಬೋದು ಹೆಸರು.
Tanvin VS Gowda.
S, ಅವರು ಬಂದಿದ್ದಾರೆ. ಎಲ್ಲರೂ ಚಪ್ಪಾಳೆ ಬರಲಿ. Thank you so much. And Giri sir and family and friends ಎಲ್ಲ ಬಂದಿದ್ದೀರಾ, thank you so much. And Dinesh sir and family members, friends ಎಲ್ಲ ಬಂದಿದ್ದೀರಾ, thank you so much. And Chandana madam, thank you so much, ಎಲ್ಲರೂ ಬಂದಿದ್ದೀರಾ. ಅಂಡ್ ಯಾರೆಲ್ಲ ಯಾರು ಬಿಟ್ಟಿದ್ದೀನಿ, ಯಾರು ಎಲ್ಲರ ಹೆಸರು ಹೇಳಿದೀನಾ? ಅರುಣ್ ಸರ್, ನಿಮ್ ಬಗ್ಗೆ ನಾನು ಇಲ್ಲ, ಯಾಕೆಂದ್ರೆ ನಿಮ್ಗೆ ಎಷ್ಟೊಂದು ಡೌಟ್ಗಳನ್ನ ಕೇಳಿದ್ರಿ, ಹೇಮಾ ಮೇಡಮ್ ಕೂಡ ಕೇಳಿದ್ರಿ, ಎಲ್ಲ ಡೌಟ್ ನ ಕ್ಲಾರಿಫೈ ಮಾಡಿದ್ವಿ. ತುಂಬಾ ನಾವೇನ್ ಕಲ್ತಿದೀವಿ ಅದನ್ನ ಹೇಳ್ಕೊಡುವಂತ ಪ್ರಯತ್ನದಲ್ಲಿ ಬಂದಿದ್ವಿ. ಕೆಲವ್ರು ಬಂದಿಲ್ಲ, ನಾಳೆ ಹಬ್ಬ ಇದೆ ಅನ್ಬಿಟ್ಟು. ಸೊ ಅಪ್ಕಮಿಂಗ್ ಡೇಸ್ ಅಲ್ಲಿ ಗೊತ್ತಾಗುತ್ತೆ. ಇನ್ನೇನು ಒಂದು 10 to 15 minutes ಅಲ್ಲಿ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ತಾ, ಏನಾದ್ರು ಬೈಟ್ಸ್ ಗಳೇನಾದ್ರು ಕೇಳೋದಾದ್ರೆ ನಮ್ ಟೀಮು ಕೊಡಿ, ವಿಡಿಯೋ ಬೈಟ್ಸ್ ಆಗ್ಲಿ ಮತ್ತೆ ಫೋಟೋಸ್ಗಳಾಗ್ಲಿ ಸ್ಟಾರ್ಟ್ ಮಾಡಿ ವೈಂಡ್ ಅಪ್ ಮಾಡೋಣ, ಫಾಲೋಡ್ ಬೈ ಡಿನ್ನರ್ ಮಾಡೋಣ. ಏನಾದ್ರು ಡೌಟ್ ಇದ್ರೆ ನನ್ನ ಹತ್ರ ಕೇಳಿ ದಯವಿಟ್ಟು. ಅದಾದ್ಮೇಲೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ನಾನು ಒಂದೇ ಹೇಳೋದು, ಬೆಳೆಯುವಂತ ಟೈಮ್ ನಲ್ಲಿ ಸಪೋರ್ಟ್ ಮಾಡಿ, ಬೆಳೆದಾದ್ಮೇಲೆ ಸಪೋರ್ಟ್ ನೀಡಿರಲ್ಲ. ಎಕ್ಸಾಂಪಲ್ ಹೆಂಗೆ ಗೊತ್ತಾ, ಒಂದ್ ಚಿಕ್ಕ ಗಿಡ ಅನ್ಕೊಳ್ಳಿ. ಈ ಗಿಡ ಇದೆಯಲ್ಲ, ಈ ಗಿಡಕ್ಕೆ ಇವಾಗ ಸರಿಯಾಗಿ ನೀರು ಗೊಬ್ಬರ ಹಾಕಿದ್ರೆ ಅದು ನೀಟಾಗಿ ಬೆಳೆಯುತ್ತೆ. ಇಲ್ಲ ಅಂತ ಅಂದ್ರೆ ಅದ್ರ ಪಾಡ್ಗದು ಬೆಳೀತಾ ಇರುತ್ತೆ. ಯೂನಿವರ್ಸಲ್ ಸಪೋರ್ಟ್ ಇಂದ ಬೆಳೀತಾ ಇರುತ್ತೆ. ಅದಾದ್ಮೇಲೆ ಬೆಳೆದಾದ್ಮೇಲೆ ನಾನು ಹೋಗಿ ನೀರ್ ಹಾಕ್ತೀನಿ, ಗೊಬ್ಬರ ಹಾಕ್ತೀನಿ ಅಂದ್ರೆ ನೋ. ಇದು ಕೂಡ ಅಷ್ಟೇ, ಲೈಫ್ ಅಲ್ಲಿ ನೀವೇನು ಫೈನಾನ್ಷಿಯಲಿ ಸಪೋರ್ಟ್ ಮಾಡ್ಬೇಕಂತ ಏನಿಲ್ಲ. ಮಾತಿಂದ ಇದ್ ಮಾಡ್ತಿರೋದು ಸರಿ, ಇದ್ ಮಾಡ್ತಿರೋದು ತಪ್ಪು, ಹೀಗ್ ಮಾಡಿದ್ರೆ ಹೀಗ್ ಮಾಡ್ಬೋದು ಅಂತ ಹೇಳಿದ್ರೆ ಸಾಕು, ಗ್ರೋ ಆಗ್ಬಿಡ್ತಾರೆ. ಈಗ ತುಂಬಾ ಫಾಸ್ಟ್ ಇದೆ ಜನರೇಷನ್. ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರೋರು ಎಷ್ಟೊಂದ್ ಜನ ಅನ್ಕೊಂತಾ ಇರ್ಬೋದು ಇದೆಲ್ಲ ನಿಜಾನ ಅಂತ. 100% ನಿಜ. ನಿಮ್ಗೆ ಯೂನಿವರ್ಸಲ್ ಸಪೋರ್ಟ್ ಮಾಡುತ್ತೆ. ಮ್ಯಾನಿಫೆಸ್ಟೇಷನ್ ಮಾಡಿ ನೀವೇನ್ ಅನ್ಕೊಂತೀರಾ ಅದನ್ನ ಸಾಧನೆ ಮಾಡ್ಬೋದು. ನಿಮಗೆ ನೀವೇ ಬ್ರ್ಯಾಂಡ್ ಅಂತ ಹೇಳ್ತಾ ಇನ್ನೊಂದು 10 to 15 minutes program start ಮಾಡೋಣ. Thank you so much ಸ್ನೇಹಿತರೆ, thank you.